ಅದಾವು. ನಾವು ಮೂರು ಸಂಜೆಲೆ ಬಂದ ಕೇಸಿಂದ ಒಂದು ಮಾತು ಹೇಳ್ತೀವಿ. ಪಾಯಿಂಟ್ ದಿಂದ ಪಾಯಿಂಟ್ ವರೆಗೆ ಇರಬೇಕು, ಫುಲ್ ಪಾಯಿಂಟ್ ದಿಂದ ಫುಲ್ ಪಾಯಿಂಟ್ ಇರಬೇಕು. ನಡಬಾರ್ಕ ಯಾವುದೇ ರೀತಿ ಚಿಹ್ನೆ ಕಾಮ ಬಂದ್ರು ನಡೀತೈತಿ, ಬರ್ದೇ ಇದ್ರು ನಡೀತೈತಿ ಅಂತ ಹೇಳ್ತೀವಿ. ಇದ್ರಾಗ ಒಂದ ನಮ್ಮ ಜಾಗನೂರ್ ಮ್ಯಾಗವ್ರು ಸವಾಲ್ ಹಾಕಂತ್ರದೊಳಗ ಪಾಯಿಂಟ್ ಇಲ್ಲದೊಳಗ ಪಾಯಿಂಟ್ ಇಲ್ಲದ ಬುಕ್ನಾಗ ಸವಾಲ್ ಹಾಕ್ಯಾರು. ಅದಕ್ಕ ಗುರುಗಳು ಅದಕ್ಕ ನಿಮ್ದು ಏನಾರ ಇಲ್ಲ ಯಾಕಂದ್ರ ಕೇಳಿದ್ರ ನಡೆಯುವ ಮನುಷ್ಯ ಎಡುವುದು ಸಹಜ, ಹಾಡುವ ಮನುಷ್ಯ ತಪ್ಪುದು ಸಹಜ ಅಂದಂಗ ಏನೋ ಬರೆಯೋವಾಗ ಸವಾಲು ಹಾಕೋದ್ರೊಳಗ ಹೆಚ್ಚು ಕಡಿಮೆ ಆಗಿ ಒಂದು ಪಾಯಿಂಟ್ ಇಲ್ಲದಕ್ಕಾಗಿ ಒಂದು ಪಾಯಿಂಟ್ ಅವ್ರ ಪಾಯಿಂಟ್ ಇಲ್ಲದ್ರೊಳಗ ಪ್ರಶ್ನೆ ಹಾಕಿದ್ರು. ಅದಕ್ಕ ವಿಜಯನಗರದವ್ರು ಉತ್ತರ ಕೊಟ್ಟಾರ. ಅದು ಪಾಯಿಂಟ್ ಇಲ್ಲದಕ್ಕ ಪಾಯಿಂಟ್ ಇಲ್ಲದಿದ್ರು ಅದಕ್ಕೊಂದು ನೇರವಾಗಿ ಉತ್ತರ ಕೊಟ್ಟಾರು. ಒಂದು ಪಾಯಿಂಟ್ ಇಲ್ಲದ ತಪ್ಪು ಪ್ರಶ್ನೆ ಹಾಕಿದಕ್ಕೆ ನೇರವಾಗಿ ಉತ್ತರ ಕೊಟ್ಟಾರ. ಆ ಪಾಯಿಂಟ್ ಇಲ್ಲದಕ್ಕಾಗಿ ಮತ್ತು ಅದನ್ನ ಹೊಡೆದಕ್ಕಾಗಿ, ಯಾಕಂದ್ರೆ ನಾವು ಹಂಗೇನ್ ಹೇಳಿರಲಿಲ್ಲ. ಒಟ್ಟು ಟೋಟಲ್ ಆಗಿ ಹೇಳ್ಬೇಕಂದ್ರ ಆರು ಇವರು ಹೊಡೆದವರು, ಅವರು ಹೊಡೆದವರು. ಒಟ್ಟು ಪ್ರಶ್ನೆ ಜಾಗನೂರು ಗ್ರಾಮದವ್ರು ತಪ್ಪು ಹಾಕ್ಯಾರು. ಜಾಗನೂರು ಗ್ರಾಮದವ್ರು ತಪ್ಪು ಹಾಕಿದಕ್ಕೆ ಇವರು ಉತ್ತರ ಕೊಟ್ಟಾರು. ಒಂದು ಪಾಯಿಂಟ್ ದಿಂದ ಇವತ್ತು ಜಟ್ಟಿಂಗೇಶ್ವರ ಜಾತ್ರೆ ಒಳಗ ವಿಜಯನಗರ ಮೇಳದವರು ಒಂದು ಜಯಶಾಲಿಯನ್ನ ಪಡೆದುಕೊಂಡಾರ ಅಂತಕ್ಕಂತ ಮಾತನ್ನ ಹೇಳಿ ಇಲ್ಲಿಗೆ ನನ್ನ ಕಮಿಟಿಯ ನಿರ್ಣಯವನ್ನು ಮುಗಿಸ್ತೀನಿ. ನಾವು ಮಾಡ್ತಕ್ಕಂಥ ಕಮಿಟಿ ಒಳಗ ಏನೋ ತಪ್ಪು ತಡಿಕ ಆದ್ರೂ ಕೂಡ, ಮಾತಾದ್ರೊಳಗಾಗ್ಲಿ ಏನೋ ಹೇಳಿದ್ರೊಳಗಾಗ್ಲಿ ತಪ್ಪಾದ್ರೂ ಕೂಡ, ವಿಜಯನಗರ ಮೇಳದವ್ರು ಆಯ್ತು, ಜಾಗನೂರ್ ಮೇಳದವ್ರು ಆಯ್ತು, ಕೂಡಿರ್ತಕ್ಕಂಥ ಎಲ್ಲಾ ದೈವದವ್ರು ಆಯ್ತು, ನಾವು ಕಮಿಟಿ ಮಾಡ್ತಕ್ಕಂಥದ್ರೊಳಗೆ ಏನಾದ್ರೂ ತಪ್ಪ ದೋಷಗಳಾದ್ರೂ ಕೂಡ ತಾವೆಲ್ಲರೂ ಒಪ್ಕೊಂಡು ಸ್ವೀಕಾರ ಮಾಡ್ತಿರ್ತಕ್ಕಂಥ ಮಾತನ್ನ ಹೇಳಿ ನನ್ನ ಮಾತಿಗೆ ವಿರಾಮ ನೀಡಿ, ಇನ್ನೇನು ಬೆಳಗಿನ ಜಾವ ಆಗ್ಯದ. ಇನ್ನ ಒಂದ ನಮ್ಮ ಪ್ರೇಮಾವಿ ಅವರು ಒಂದು ಭಕ್ತಿಗೀತೆ ಒಂದು ಭಕ್ತಿಗೀತೆ ಹಾಡಿ, ಭಕ್ತಿಗೀತೆ ಹಾಡಿ.
ಮೇಳಗಳನ್ನ ಗ್ರಾಮಕ್ಕೆ ಬರಮಾಡಿಕೊಂಡು ಎರಡೂ ಮೇಳ ಅಗದಿ ಉತ್ತಮ ರೀತಿಯಾಗಿ ಕಾರ್ಯಕ್ರಮ ನಡೆಸ್ಕೊಂಡು ಬಂದದ್ದಾಗ್ಯದ. ಎರಡೂ ಮೇಳದವರಿಗೆ ನಾವು ಪ್ರಥಮದಲ್ಲಿ ಬಂದ ಕೇಸಿಂದ ಆರಾರು ಸವಾಲುಗಳನ್ನ ಮಾಡಿಸಿದ್ದು ತಾವು ದೈವದವರೆಲ್ಲರೂ ಕೇಳಿರಿ.
ಆರಾರು ಸವಾಲ, ಮೂರ ಹೆಣ್ಣಿನು ಮೂರ ಗಂಡಿನು ಸವಾಲು ಮಾಡಂತ ಹೇಳಿದ್ವಿ. ಅದೇ ರೀತಿ ಎರಡು ಮೇಳವ್ರು ಸವಾಲು ಹಾಕಿದ್ರು. ವಿಜಯನಗರದವರು ಜಾಗನೂರ್ ಅವರಿಗೆ ಯಾವ ರೀತಿ ಸವಾಲು ಹಾಕಿದ್ರಪ್ಪ ಅಂತ ಕೇಳಿದ್ರ, ಒಂದನೇದ್ದು ಯಾವಳು ಅವನ ಜೊತೆಗೆ ಇರುವ ಏನಾ ಶಕ್ತಿಯು ಅಂತೇಳಿ ಹಿಂಗ ವಿಜಯನಗರದವರು ಜಾಗನೂರ್ ಅವ್ರಿಗೆ ಕೇಳಿದ್ರು. ಯಾವಳು ಅವನ ಜೊತೆಗೆ ಇರುವ ಏನಾ ಶಕ್ತಿ ಅಂತ ಕೇಳಿದ್ರು. ಅದಕ್ಕೆ ಜಾಗನೂರ್ ಅವರು ಉತ್ತರ ಹೆಂಗ ಕೊಟ್ಟಾರಪ್ಪ ಅಂತ ಕೇಳಿದ್ರ, ಯಾವಳು ಅವನ ಜೊತೆಗೆ ಇರುವ ಏನಾ ಶಕ್ತಿ ಅಂದ್ರ ಪ್ರಕೃತಿ ಅವನ ಜೊತೆಗೆ ಇರುವ ಪರಾಶಕ್ತಿ ಅಂತೇಳಿ ನಾರದ ಪುರಾಣ ಪೇಜ್ ನಂಬರ್ 613ರೊಳಗ ನೇರವಾಗಿ ವಿಜಯನಗರದವ್ರು ಹಾಕಿರ್ತಕ್ಕಂಥ ಸವಾಲ್ಕ ಜಾಗನೂರ್ ಅವರು ಉತ್ತರ ಕೊಟ್ಟಾರ. ಉತ್ತರ ಕರೆಕ್ಟ್ ಅದ. ಇದು ಒಂದೇದು. ಇನ್ನು ಎರಡನೇದು ಏನ್ ಹಾಕಿದ್ರೆ ಅಂತ ಕೇಳಿದ್ರೆ ವಿಜಯನಗರದವರು ಯಾವನು ಸರ್ವೋತ್ತಮ ಎಂದು ಸಾಧಿಸಿದವರು ಏನವರು ಅಂತೇಳಿ ಹಿಂಗ ಎರಡನೇ ಸವಾಲ್ ಹಾಕಿದ್ರು.
ಎರಡನೇ ಸವಾಲಕ್ಕ ಜಾಗನೂರವ್ರು ಉತ್ತರ ಕೊಟ್ಟಾರ. ಏನ್ ಉತ್ತರ ಕೊಟ್ಟಾರಪ್ಪ ಅಂತಂದ್ರ, ಯಾವನು ಅಂದ್ರ ರುದ್ರನು, ರುದ್ರನೇ ಸರ್ವೋತ್ತಮ ಎಂದು ಸಾಧಿಸಿದವರು ಏನವರು ಅಂದ್ರ ಹಲವರು ಅಂತೇಳಿ ಹಿಂಗ ಪದ್ಮ ಪುರಾಣ ಭಾಗ 4 ಪೇಜ್ ನಂಬರ್ 412ರೊಳಗ ಜಾಗನೂರ ಉತ್ತರ ಕೊಟ್ಟಾರ. ಎರಡನೇದು ಉತ್ತರ ಕರೆಕ್ಟ್ ಅದ. ಇನ್ನು ಮೂರನೇದು, ಯಾವಳು ರಮಣನಾದ ಚಂದ್ರನು ಇವಳ ಆರಾಧನೆಯಿಂದ ಅಂತೇಳಿ, ಆರಾಧನೆಯಿಂದ ತ್ರಿಭುವನದ ವಿಜಯವನ್ನು ಏನಿದ ಅಂತೇಳಿ ವಿಜಯನಗರದವರು ಸವಾಲು ಕೇಳಿದ್ರು. ಅದಕ್ಕೆ ಜಾಗನೂರವ್ರ ಉತ್ತರ ಹೆಂಗ್ ಕೊಟ್ಟಾರಪ್ಪ ಅಂತ ಕೇಳಿದ್ರ, ಯಾವಳು ಅಂದಲ್ಲಿ ರೋಹಿಣಿ ರಮಣನಾದ ಚಂದ್ರನು ಇವಳ ಆರಾಧನೆಯಿಂದ ತ್ರಿಭುವನದ ವಿಜಯವನ್ನು ಏನಿದ ಅಂತ ಕೇಳಿದಲ್ಲಿ ಹೊಂದಿದ ಅಂತೇಳಿ ಸ್ಕಂದ ಪುರಾಣ ಭಾಗ 1 ಪೇಜ್ ನಂಬರ್ 286ರೊಳಗ ಜಾಗನೂರವ್ರು ಉತ್ತರ ನೇರವಾಗಿ ಉತ್ತರ ಕೊಟ್ಟಾರ. ಉತ್ತರ ಕರೆಕ್ಟ್ ಅದ. ಮೂರು ಅದು. ಇನ್ನ ನಾಲ್ಕನೇದು, ಯಾವನು ಶಪಿಸಿದ ದೇವಿ ನೀನು ಅಸುರನ ಏನಳಾಗುವಿ ಅಂತೇಳಿ ವಿಜಯನಗರದವರು ಜಾಗನೂರವರಿಗೆ ಪ್ರಶ್ನೆ ಮಾಡಿದರು. ಯಾವನು ಶಪಿಸಿದ ದೇವಿ ನೀನು ಅಸುರನ ಏನೊಳಾಗಿ ಅಂತಂದ ಕೇಳಿದಾಗ, ಅದಕ್ಕೆ ಜಾಗನೂರವ್ರ ಉತ್ತರ ಹೆಂಗ್ ಕೊಟ್ಟಾರಪ್ಪ ಅಂದ್ರ, ಗಣೇಶನು ಶಪಿಸಿದ ದೇವಿ ನೀನು ಅಸುರನ ಏನವಳಾಗಿ ಅಂದಾಗ ವಶಳಾಗುವಿ ಅಂತೇಳಿ ಹಿಂಗ ಉತ್ತರ ಕೊಟ್ಟಾರ. ಇದು ಬ್ರಹ್ಮವೈವರ್ತ ಪುರಾಣ ಭಾಗ 1 ಪೇಜ್ ನಂಬರ್ 500ದೊಳಗ ಉತ್ತರ ಕೊಟ್ಟಾರ. ಉತ್ತರ ಕರೆಕ್ಟ್ ಅದ. ನಾಲ್ಕು ಅದು. ಇನ್ನ ಐದನೇದು ವಿಜಯನಗರದವ್ರು ಹೆಂಗೆ ಕೇಳಿದ್ರಪ್ಪ ಸವಲತ್ತು ಕೇಳಿದ್ರ, ಯಾವನು ಯಜ್ಞೇಶ್ವರನಾದ ನಿನಗೆ ಏನಸ್ಕಾರ ಅಂತ ಕೇಳಿದ್ರು. ಅದಕ್ಕೆ ಜಾಗನೂರವ್ರ ಉತ್ತರ ಹೆಂಗ್ ಕೊಟ್ಟಾರಪ್ಪ ಅಂತ ಕೇಳಿದ್ರ, ಮಾಧವನು ಯಜ್ಞೇಶ್ವರನಾದ ನಿನಗೆ ಏನಸ್ಕಾರ ಅಂದಲ್ಲಿ ನಮಸ್ಕಾರ ಅಂತೇಳಿ ಕೂರ್ಮ ಪುರಾಣ ಪೇಜ್ ನಂಬರ್ 382ರೊಳಗ ಉತ್ತರ ಕೊಟ್ಟಾರ. ಉತ್ತರ ಕರೆಕ್ಟ್ ಅದ. ಟೋಟಲ್ ಐದು ಸವಾಲ ಅದು. ಇನ್ನ ಕೊನೆಯದಾಗಿ ಸವಾಲ ಜಾಗನೂರವ್ರು ಹೆಂಗೆ ಕೇಳಿದ್ರಪ್ಪ ಅಂತ ಕೇಳಿದ್ರ, ಆರನೇದು ವಿಜಯನಗರದವ್ರು ಜಾಗನೂರವ್ರು ಕೇಳಿದ್ರು, ಯಾವ ದೇವಿಯ ಜನ್ಮದಿಂದ ಪ್ರಪಂಚಕ್ಕೆಲ್ಲ ಕ್ಷೇಮ ಏನಾಯಿತು ಅಂತೇಳಿ ವಿಜಯನಗರದವರು ಜಾಗನೂರವ್ರು ಕೇಳಿದ್ರು. ಜಾಗನೂರವ್ರು ಉತ್ತರ ಹೆಂಗ್ ಕೊಟ್ಟಾರಪ್ಪ ಅಂತ ಕೇಳಿದ್ರ, ಯಾವಳು ಅಂದಲ್ಲಿ ಪಾರ್ವತಿ ದೇವಿಯ ಜನ್ಮದಿಂದ ಪ್ರಪಂಚಕ್ಕೆಲ್ಲ ಕ್ಷೇಮ ಏನಾಯಿತು ಅಂದಲ್ಲಿ ಕ್ಷೇಮ ಉಂಟಾಯಿತು ಅಂತೇಳಿ ಪದ್ಮ ಪುರಾಣ ಭಾಗ 1 ಪೇಜ್ ನಂಬರ್ 426ರೊಳಗ ಜಾಗನೂರ ಮೇಳದವರು ವಿಜಯನಗರ ಅವ್ರು ಹಾಕಿರ್ತಕ್ಕಂಥ ಸವಾಲಕ್ಕ ಆರುಕ್ಕಾರು ನೇರವಾಗಿ ಉತ್ತರ ಕೊಟ್ಟಾರ. ಉತ್ತರ ಕರೆಕ್ಟ್ ಅದಾವು. ಆರುಕ್ಕಾರು ಜಾಗನೂರ್ ಮೇಳದವರು ಬಿಡಿಸ್ಯಾರ. ಇನ್ನ ಜಾಗನೂರವ್ರು ಹಾಕಿರ್ತಕ್ಕಂಥ ಸವಾಲಕ್ಕ ವಿಜಯನಗರದವ್ರು ಎಷ್ಟು ಬಿಡಿಸ್ಯಾರ ಅಂತಕ್ಕಂಥದ್ದು ತಮಗೆಲ್ಲರಿಗೂ ಕುತೂಹಲ ಐತಿ. ಅದನ್ನ ಓದಿ ಹೇಳ್ತೀನಿ ಕೇಳಿ. ಜಾಗನೂರ ಹಾಕಿರ್ತಕ್ಕಂಥ ಸವಾಲ ಒಂದೇದು, ಯಾವನು ಮಹಾರಾಜ ಇದು ಕೊಡುವ ಏನವಲ್ಲ ಅಂತೇಳಿ ಹಾಕಿದ್ರು. ಅದಕ್ಕ ವಿಜಯನಗರದವ್ರ ಉತ್ತರ ಹೆಂಗ್ ಕೊಟ್ಟಾರಪ್ಪ ಅಂತ ಕೇಳಿದ್ರ, ಯಾವನು ಅಂದರೆ ಜಮದಗ್ನಿ ಮಹಾರಾಜ ಇದು ಕೊಡುವ ಏನವಳಲ್ಲ ಅಂದ ಕೇಳ್ಯಾರ. ಅದಕ್ಕ ವಿಜಯನಗರದವ್ರ ಉತ್ತರ ಹೆಂಗ್ ಕೊಟ್ಟಾರಪ್ಪ ಅಂದ್ರ, ಜಮದಗ್ನಿ ಮಹಾರಾಜ ಇದು ಕೊಡುವ ಏನವಲ್ಲ ಅಂದಲ್ಲಿ ಆಕಳವಲ್ಲ ಅಂತೇಳಿ ಪದ್ಮ ಪುರಾಣ ಭಾಗ 4 ಪೇಜ್ ನಂಬರ್ 315ರೊಳಗ ಉತ್ತರ ಕೊಟ್ಟಾರ ವಿಜಯನಗರದವರು. ಉತ್ತರ ಕರೆಕ್ಟ್ ಅದ. ಇದು ಒಂದನೇದು. ಇನ್ನು ಎರಡನೇದು, ಯಾವನು ಹೇಳಿದಂತೆ ನಾನು ಉಗ್ರಸೇನನ ಮಗನೇ ಏನಂತೇಳಿ ಜಾಗನೂರ್ ಅವ್ರು ಕೇಳಿದ್ರು. ಅದಕ್ಕೆ ವಿಜಯನಗರದವ್ರು ಉತ್ತರ ಹೆಂಗ ಕೊಟ್ಟಾರಪ್ಪ ಅಂದ್ರ, ಯಾವನು ಹೇಳಿದಂತೆ ನಾನು ಉಗ್ರಸೇನನ ಮಗನೇ ಏನಂತ ಕೇಳಿದಲ್ಲಿ, ಯಾವನು ಅಂದಲ್ಲಿ ನಾರದರು ಹೇಳಿದಂತೆ ನಾನು ಉಗ್ರಸೇನನ ಮಗನೇ ಏನ ಅಂದಲ್ಲಿ ಮಗನೇ ಅಲ್ಲ ಅಂತೇಳಿ ಸ್ಕಂದ ಪುರಾಣ ಭಾಗ 3 ಪೇಜ್ ನಂಬರ್ 505ರೊಳಗ ವಿಜಯನಗರದವರು ಉತ್ತರ ಕೊಟ್ಟಾರ. ಉತ್ತರ ಕರೆಕ್ಟ್ ಅದ. ಇನ್ನ ಜಾಗನೂರ್ ಅವರು ಮೂರನೇದು ಏನ್ ಕೇಳಿದ್ರಪ್ಪ ಅಂತ ಕೇಳಿದ್ರ, ಯಾವನು ವಾಚಕನ ಮುಖಾಂತರ ಪುರಾಣ ಏನ ಮಾಡಬೇಕು ಅಂತೇಳಿ ಜಾಗನೂರ್ ಅವರು ವಿಜಯನಗರದವ್ರು ಕೇಳಿದ್ರು. ವಿಜಯನಗರದವ್ರು ಉತ್ತರ ಕೊಟ್ಟಾರ. ಹೆಂಗ್ ಕೊಟ್ಟಾರಪ್ಪ ಅಂದ್ರ, ಯಾವನು ವಾಚಕನ ಮುಖಾಂತರ ಪುರಾಣ ಏನ ಮಾಡಬೇಕು ಅಂತ ಕೇಳಿದ್ರ, ಶ್ರೀಕೃಷ್ಣ ಭಕ್ತಿಯುಕ್ತವಾಗಿ ವಾಚಕನ ಪುರಾಣ ಮುಖಾಂತರ ಪುರಾಣ ಏನ ಮಾಡಬೇಕಂತೇಳಿ ಶ್ರವಣ ಮಾಡಬೇಕಂತೇಳಿ ಬ್ರಹ್ಮವೈವರ್ತ ಪುರಾಣ ದ್ವಿತೀಯ ಭಾಗ ಪೇಜ್ ನಂಬರ್ 479ರೊಳಗ ಉತ್ತರ ಕೊಟ್ಟಾರ. ಉತ್ತರ ಕರೆಕ್ಟ್ ಅದ. ಇನ್ನ ನಾಲ್ಕನೇದು, ಯಾವರು ದೇವ ದೇವ ನಮ್ಮ ತಂದೆಯ ಮನೆಯಲ್ಲಿ ದೊಡ್ಡದಾದ ಸತಿದೇ ಯಾವ ಒಂದು ಯಜ್ಞ ಏನಿದೆ ಅಂತೇಳಿ ಜಾಗನೂರ್ ಅವರು ವಿಜಯನಗರದವ್ರು ಕೇಳಿದ್ರು. ಅದಕ್ಕೆ ವಿಜಯನಗರದವ್ರು ಉತ್ತರ ಕೊಟ್ಟಾರ. ಹೆಂಗ್ ಕೊಟ್ಟಾರಪ್ಪ ಅಂತ ಕೇಳಿದ್ರ, ಯಾವಳು ಅಂದಲ್ಲಿ ಸತಿದೇವಿ ದೇವ ದೇವ ನಮ್ಮ ತಂದೆಯ ಮನೆಯಲ್ಲಿ ದೊಡ್ಡದಾದ ಒಂದು ಯಜ್ಞ ಏನಿದೆ ಅಂತ ಕೇಳಿದ್ರೆ ನಡೆದಿದೆ ಅಂತೇಳಿ ಶ್ರೀ ಸ್ಕಂದ ಪುರಾಣ ಭಾಗ 1ರಾಗ ಪೇಜ್ ನಂಬರ್ 8ರ ಉತ್ತರ ಕೊಟ್ಟಾರ. ಸವಾಲಕ್ಕ ವಿಜಯನಗರ ಅವರು ಉತ್ತರ ಕೊಟ್ಟಾರು. ಇನ್ನ ಐದನೇದು ಹೆಂಗಪ್ಪ ಅಂತ ಕೇಳಿದ್ರ, ಜಗನೂರ್ ಅವ್ರು ಏನ್ ಸವಾಲ್ ಮಾಡಿದ್ರಂದ್ರ, ಯಾವಳು ಯೋಗ ಬಲದಿಂದ ನಾನಾ ಏನ ಧರಿಸಿದಳು ಅಂತೇಳಿ ಜಗನೂರ್ ಅವರು ಸವಾಲ್ ಮಾಡಿದ್ರು. ಅದಕ್ಕೆ ವಿಜಯನಗರದವ್ರು ಉತ್ತರ ಕೊಟ್ಟಾರ. ಹೆಂಗ ಕೊಟ್ಟಾರಂದ್ರ, ಯಾವಳು ಅಂದಲ್ಲಿ ಮಹಾಲಕ್ಷ್ಮಿ ಯೋಗ ಬಲದಿಂದ ನಾನಾ ಏನ ಧರಿಸಿದಳು ಅಂದ್ರ ನಾನಾ ರೂಪ ಧರಿಸಿದಳು ಅಂತೇಳಿ ಇದು ಬ್ರಹ್ಮವೈವರ್ತ ಪುರಾಣ ಭಾಗ 1 ಪೇಜ್ ನಂಬರ್ 250ರೊಳಗ ವಿಜಯನಗರದವ್ರು ಉತ್ತರ ಕೊಟ್ಟಾರ. ಉತ್ತರ ಕರೆಕ್ಟ್ ಅದ. ಐದು ಸವಾಲ ಅದು. ಇನ್ನೊಂದು ಕೊನೆಯದಾಗಿ, ಯಾವಳು ಅಸಮಂಜಸ ಎಂಬ ಒಬ್ಬನೇ ಮಗನನ್ನು ಏನಿದಳು ಅಂತೇಳಿ ಜಾಗನೂರ್ ಅವರು ವಿಜಯನಗರದವ್ರು ಕೇಳಿದ್ರು. ಅದಕ್ಕೆ ವಿಜಯನಗರದವ್ರು ಉತ್ತರ ಹೆಂಗ ಕೊಟ್ಟಾರಪ್ಪ ಅಂದ್ರ, ಯಾವಳು ಅಂದಲ್ಲಿ ಭಾನುಮತಿ ಅಸಮಂಜಸ ಎಂಬ ಒಬ್ಬನೇ ಮಗನನ್ನು ಏನಿದಳು ಅಂದ್ರ ಪಡೆದು ಅಂತೇಳಿ ಕೂರ್ಮ ಪುರಾಣ ಪೇಜ್ ನಂಬರ್ 105ರೊಳಗ ವಿಜಯನಗರದವರು ಜಾಗನೂರ್ ಅವ್ರು ಕೊಟ್ಟಿರ್ತಕ್ಕಂತ ಆರು ಸವಾಲಕ್ಕ ನೇರವಾಗಿ ಅವರು ಉತ್ತರ ಕೊಟ್ಟಾರ. ಉತ್ತರ ಇವ್ರು ಕರೆಕ್ಟ್ ಅದಾವು, ಅವ್ರನ್ನು ಕರೆಕ್ಟ್ ಅದಾವು. ನಾವು ಮೂರು ಸಂಜೆಲೆ ಬಂದ ಕಿಸಿಂದ ಒಂದು ಮಾತು ಹೇಳ್ತೀವಿ. ಪಾಯಿಂಟ್ ದಿಂದ ಪಾಯಿಂಟ್ ವರೆಗೆ ಇರಬೇಕು, ಫುಲ್ ಪಾಯಿಂಟ್ ದಿಂದ ಫುಲ್ ಪಾಯಿಂಟ್ ಇರಬೇಕು. ನಡಬಾರ್ಕ ಯಾವುದೇ ರೀತಿ ಚಿಹ್ನೆ ಕಾಮ ಬಂದ್ರು ನಡೀತೈತಿ, ಬರ್ದೇ ಇದ್ರು ನಡೀತೈತಿ ಅಂತ ಹೇಳ್ತೀವಿ. ಇದ್ರಾಗ ಒಂದ ನಮ್ಮ ಜಾಗನೂರ್ ಮ್ಯಾಗವ್ರು ಸವಾಲ್ ಹಾಕಂತ್ರೊಳಗ ಪಾಯಿಂಟ್ ಇಲ್ಲದೊಳಗ ಪಾಯಿಂಟ್ ಇಲ್ಲದ ಬುಕ್ನಾಗ ಸವಾಲ್ ಹಾಕ್ಯಾರು. ಅದಕ್ಕ ಗುರುಗಳು ಅದಕ್ಕ ನಿಮ್ದು ಏನಾರ ಇಲ್ಲ, ಯಾಕಂದ್ರ ಕೇಳಿದ್ರ ನಡೆಯುವ ಮನುಷ್ಯ ಎಡುವುದು ಸಹಜ, ಹಾಡುವ ಮನುಷ್ಯ ತಪ್ಪುದು ಸಹಜ ಅಂದಂಗ ಏನೋ ಬರೆಯೋವಾಗ ಸವಾಲು ಹಾಕೋದ್ರೊಳಗ ಹೆಚ್ಚು ಕಡಿಮೆ ಆಗಿ ಒಂದು ಪಾಯಿಂಟ್ ಇಲ್ಲದಕ್ಕಾಗಿ ಒಂದು ಪಾಯಿಂಟ್ ಅವ್ರ ಪಾಯಿಂಟ್ ಇಲ್ಲದ್ರೊಳಗ ಪ್ರಶ್ನೆ ಹಾಕಿದ್ರು. ಅದಕ್ಕ ವಿಜಯನಗರದವ್ರು ಉತ್ತರ ಕೊಟ್ಟಾರ. ಅದು ಪಾಯಿಂಟ್ ಇಲ್ಲದಕ್ಕ, ಪಾಯಿಂಟ್ ಇಲ್ಲದಿದ್ರು ಅದಕ್ಕೊಂದು ನೇರವಾಗಿ ಉತ್ತರ ಕೊಟ್ಟಾರ. ಒಂದು ಪಾಯಿಂಟ್ ಇಲ್ಲದ ತಪ್ಪು ಪ್ರಶ್ನೆ ಹಾಕಿದಕ್ಕೆ ನೇರವಾಗಿ ಉತ್ತರ ಕೊಟ್ಟಾರ. ಆ ಪಾಯಿಂಟ್ ಇಲ್ಲದಕ್ಕಾಗಿ ಮತ್ತು ಅದನ್ನ ಹೊಡೆದದಕ್ಕಾಗಿ, ಯಾಕಂದ್ರೆ ನಾವು ಹಂಗೇನ್ ಹೇಳಿರಲಿಲ್ಲ. ಒಟ್ಟು ಟೋಟಲ್ ಆಗಿ ಹೇಳ್ಬೇಕಂದ್ರ ಆರು ಇವರು ಹೊಡೆದವರು, ಅವರು ಹೊಡೆದವರು. ಒಟ್ಟು ಪ್ರಶ್ನೆ ಜಾಗನೂರು ಗ್ರಾಮದವ್ರು ತಪ್ಪು ಹಾಕ್ಯಾರು. ಜಾಗನೂರು ಗ್ರಾಮದವ್ರು ತಪ್ಪು ಹಾಕಿದಕ್ಕೆ ಇವರು ಉತ್ತರ ಕೊಟ್ಟಾರು. ಒಂದು ಪಾಯಿಂಟ್ ದಿಂದ ಇವತ್ತು ಜಟ್ಟಿಂಗೇಶ್ವರ ಜಾತ್ರೆ ಒಳಗ ವಿಜಯನಗರ ಮೇಳದವರು ಒಂದು ಜಯಶಾಲಿಯನ್ನ ಪಡೆದುಕೊಂಡಾರ ಅಂತಕ್ಕಂತ ಮಾತನ್ನ ಹೇಳಿ, ಇಲ್ಲಿಗೆ ನನ್ನ ಕಮಿಟಿಯ ನಿರ್ಣಯವನ್ನು ಮುಗಿಸ್ತೀನಿ. ನಾವು ಮಾಡ್ತಕ್ಕಂಥ ಕಮಿಟಿ ಒಳಗ ಏನೋ ತಪ್ಪು ತಡಿಕೆ ಆದ್ರೂ ಕೂಡ, ಮಾತಾದ್ರೊಳಗಾಗ್ಲಿ ಏನೋ ಹೇಳಿದ್ರೊಳಗಾಗ್ಲಿ ತಪ್ಪಾದ್ರೂ ಕೂಡ, ವಿಜಯನಗರ ಮೇಳದವ್ರು ಆಯ್ತು, ಜಾಗನೂರ್ ಮೇಳದವ್ರು ಆಯ್ತು, ಕೂಡಿರ್ತಕ್ಕಂಥ ಎಲ್ಲಾ ದೈವದವ್ರು ಆಯ್ತು, ನಾವು ಕಮಿಟಿ ಮಾಡ್ತಕ್ಕಂಥದ್ರೊಳಗೆ ಏನಾದ್ರೂ ತಪ್ಪ ದೋಷಗಳಾದ್ರೂ ಕೂಡ ತಾವೆಲ್ಲರೂ ಒಪ್ಕೊಂಡು ಸ್ವೀಕಾರ ಮಾಡ್ತಿರ್ತಕ್ಕಂಥ ಮಾತನ್ನ ಹೇಳಿ ನನ್ನ ಮಾತಿಗೆ ವಿರಾಮ ನೀಡಿ, ಇನ್ನೇನು ಬೆಳಗಿನ ಜಾವ ಆಗ್ಯದ. ಇನ್ನ ಒಂದ ನಮ್ಮ ಪ್ರೇಮಾವಿ ಅವರು ಒಂದು ಭಕ್ತಿಗೀತೆ ಹಾಡ್ರಿ. ಒಂದು ಭಕ್ತಿಗೀತೆ ಹಾಡ್ರಿ, ಅವರೊಂದು ಹಾಡಿಗೆ ನೀವೊಂದು ಭಕ್ತಿಗೀತೆ ಹಾಡ್ರಿ. ಬೀರ್.